ವಾಸ್ತವವಾಗಿ ನಾವಿಲ್ಲಿ ನೋಡಿದ್ರೆ ಬಹಳ ಬಹಳ ಸಂಕಷ್ಟಕ್ಕೆ ಸಿಕ್ಕಿರುವಂತ, ನೋವಿಗೆ ಒಳಪಡುತ್ತಂತ ಜನಗಳು ಇಲ್ಲಿ ಇದ್ದಾರೆ, ಇಲ್ಲಿ ಆಸರೆಯನ್ನ ಪಡೆದಿದ್ದಾರೆ. ಹಾಗಾಗಿ ನಿಜವಾಗ್ಲೂ ಕೂಡ ಮೋಹನ್ ಕುಮಾರ್ ಅವರ ದೂರದೃಷ್ಟಿ, ಹಾಗೆ ನಮ್ಮ ರಾಷ್ಟ್ರಕೂಟ ಸೇವಾ ಸಮಿತಿಯ ತಾಲೂಕು ಅಧ್ಯಕ್ಷರಾಗಿರುವಂಥ ನಮ್ಮ ಚಂದ್ರಣ್ಣ ಅವರು, ಹಾಗೆ ಕಾರ್ಯದರ್ಶಿಗಳಾಗಿರುವಂಥ ರವಿ ಅವರು, ಮತ್ತೆ ನಮ್ಮ ಮೋಹನ್ ಕುಮಾರ್ ಅವರ ಸಹಪಾಠಿಗಳು, ಒಡನಾಡಿಗಳು ಎಲ್ಲ ಸೇರ್ಕೊಂಡು ಇವತ್ತು KR ಪೇಟೆ ಪಟ್ಟಣಕ್ಕೆ ಬಂದು ಮಾತೃಭೂಮಿ ವೃದ್ಧಾಶ್ರಮದಲ್ಲಿ ಈ ಒಂದು ಸಸಿ ನೆಡೋದ್ರ ಮೂಲಕ ಇವತ್ತಿನ ಒಂದು ಸಮಾಜಮುಖಿ ಕೆಲಸಕ್ಕೆ ಮೋಹನ್ ಕುಮಾರ್ ಅವರು ಚಾಲನೆಯನ್ನು ನೀಡಿದ್ದಾರೆ. ಅವರು ಮಾಡ್ತಾ ಇರ್ತಕ್ಕಂಥ ಒಂದು ಪ್ರಾಮಾಣಿಕವಾದ ಸೇವಾ ಕೆಲಸಕ್ಕೆ ನಾವು KR ಪೇಟೆ ಎಲ್ಲ ಪತ್ರಕರ್ತರು ಅವರಿಗೆ ಧ್ವನಿಯಾಗಿದ್ದೇವೆ. ಅವರ ಎಲ್ಲ ಸಮಾಜಮುಖಿ ಕೆಲಸಗಳಲ್ಲಿ ನಾವು ಅವ್ರ ಜೊತೆ ಇರ್ತೇವೆ. ಮತ್ತೆ ನಾವು ಕೂಡ ಏನು ಕರ್ನಾಟಕ ರಾಜ್ಯದ ಒಬ್ಬ ಕ್ರಿಯಾಶೀಲ ಸಮಾಜ ಕಲ್ಯಾಣ ಸಚಿವರು ಅಂತ ಹೇಳಿದ್ರೆ ಡಾಕ್ಟರ್ HC ಮಹಾದೇವಪ್ಪನವರು, ಅವರ ಗಮನಕ್ಕೆ ತಂದು ಹಿಂದೆ ನಮ್ಮ ನಾಗಣ್ಣ ಅವರು, ಹಿಂದೆ ನಮ್ಮ ನಾರಾಯಣಗೌಡರು ಕರ್ನಾಟಕ ರಾಜ್ಯದ ಸಚಿವರಾದಾಗಿಂದ ಹಿಡಿದು ಈಗ ಪ್ರಸ್ತುತ ಶಾಸಕರಾಗಿರುವಂಥ ಮಂಜಣ್ಣ ಅವರಿಂದ ಹಿಡಿದು KR ಪೇಟೆ ತಾಲೂಕಿಗೆ ಯಾರೇ ಒಬ್ರು ಸಚಿವರು ಬರಲಿ, ಯಾವುದೇ ಒಬ್ರು ಅಧ್ಯಕ್ಷರು ಬರಲಿ, ಅವರ ನೋವನ್ನ ವ್ಯಕ್ತ ಮಾಡ್ತಾ ಇದ್ದಾರೆ. ಆದರೆ ನಾಗಣ್ಣ ಅವರ ನೋವಿಗೆ ದನಿಯಾಗುವಂತ ಕೆಲಸವನ್ನ ಯಾವುದೇ ಜನಪ್ರತಿನಿಧಿಗಳು ಮಾಡ್ತಾ ಇಲ್ಲ. ಈ ಒಂದು ಅನಾಥಾಶ್ರಮಕ್ಕೆ, ಈ ವೃದ್ಧಾಶ್ರಮಕ್ಕೆ ಬೇಕಾದಂತ ಸೌಲಭ್ಯಗಳನ್ನು ಕೊಡಿಸೋ ದಿಕ್ಕಿನಲ್ಲಿ ಯಾರೊಬ್ರು ಕೂಡ ಮುಂದೆ ಬರ್ತಾ ಇಲ್ಲ. ಇದು ನೋವಿನ ಸಂಗತಿ. ಅಂತ ಒಂದು ಕಾಲಘಟ್ಟದಲ್ಲಿ ನಮ್ಮ ಮೋಹನ್ ಕುಮಾರ್ ಅವರು ಈ ವೃದ್ಧಾಶ್ರಮಕ್ಕೆ ಬಂದು ಈ ವೃದ್ಧಾಶ್ರಮಕ್ಕೆ ಒಂದು ಸ್ವಂತ ಜಾಗವನ್ನ, ಒಂದು ಆಸರೆಯನ್ನ, ಒಂದು ಸೂರನ್ನ ಮಾಡಿಕೊಡುವಂತ ಬದ್ಧತೆ ಇದೆಯಲ್ಲ ಅವ್ರಿಗೆ, ನಿಜವಾಗ್ಲೂ ನಾವೆಲ್ಲ ಒಂದು ಜೋರಾದ ಚಪ್ಪಾಳೆ ಮೂಲಕ ಅಭಿನಂದನೆಯನ್ನ ಸಲ್ಲಿಸಬೇಕಾಗ್ತದೆ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತಿಂದಲೇ ಮೋಹನ್ ಕುಮಾರ್ ಅವರ ಜೊತೆ ಸೇರ್ಕೊಂಡು ಈ ಒಂದು ವೃದ್ಧಾಶ್ರಮಕ್ಕೆ ಒಂದು ಶಾಶ್ವತವಾದ ಸೂರನ್ನ, ಜಾಗವನ್ನ, ಕಟ್ಟಡವನ್ನ ಮಾಡಿಕೊಡುವಂತ ದಿಕ್ಕಿನಲ್ಲಿ ನಾವೆಲ್ಲರೂ ಕೂಡ ಹೋರಾಟವನ್ನ ಮಾಡ್ತೀವಿ, ದನಿಯಾಗ್ತೀವಿ, ಅವ್ರ ಜೊತೆ ಸೇರ್ತೀವಿ ಅನ್ನುವಂತ ಭರವಸೆಯನ್ನ ನೀಡ್ತಾ ಇವತ್ತು ನಿಜವಾಗ್ಲೂ ಕೂಡ ಇದೊಂದು ಜಾಗೃತಿ ಕಾರ್ಯಕ್ರಮವನ್ನ ರೂಪಿಸಿರ್ತಕ್ಕಂಥ ಮೋಹನ್ ಕುಮಾರ್ ಅವ್ರಿಗೆ ನಾವು ಆಭಾರಿಗಳಾಗಿರ್ಬೇಕಾಗುತ್ತದೆ. ಯಾಕೆಂದ್ರೆ ಅವರು KR ಪೇಟೆಗೂ ಅವ್ರಿಗೂ ಏನು ಸಂಬಂಧ ಇಲ್ಲ. KR ಪೇಟೆಯಲ್ಲಿ ಅವ್ರದ್ದೇನು ಆಸ್ತಿ ಇಲ್ಲ, ಮನೆ ಇಲ್ಲ, ಜಮೀನು ಇಲ್ಲ, ತೋಟ ಇಲ್ಲ.